ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೈಕುಂಠ ಏಕಾದಶಿಯ ಶುಭಾಶಯಗಳು ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ವೈಕುಂಠ ಏಕಾದಶಿ ಪೂಜೆ ಇತ್ತು ಇವತ್ತು, ಹಬ್ಬ ಅಂತಲೇ ಹೇಳ್ಬೋದು. ದೇವಸ್ಥಾನಕ್ಕೆ ನಮ್ಮ ಮನೆ ಪಕ್ಕದಲ್ಲೇ ಸ್ವಲ್ಪ ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಒಂದು ನಾರಾಯಣಧಾಮ ಅನ್ನೋ ಒಂದು ಮಠ ಇದೆ. ಅಲ್ಲಿ ದೇವಸ್ಥಾನವೂ ಇದೆ ಅದರೊಳಗಡೆ. ಸೊ ಅಲ್ಲಿಗೆ ಹೊರಟಿದ್ವಿ. ಚಿಕ್ಕದಾಗಿದೆ, ಆದರೆ ಒಳಗಡೆ ಚೆನ್ನಾಗಿದೆ ದೇವಸ್ಥಾನ. ಚಿಕ್ಕ ದೇವಸ್ಥಾನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ಅಲ್ಲಿಗೆಲ್ಲ ಒಂದು ಫ್ರೆಂಡ್ಸ್, ಒಂದು ಹತ್ತು ಜನ ಫ್ರೆಂಡ್ಸ್ ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಸೊ ವೈಕುಂಠ ದೇವ್ ವೈಕುಂಠ ಏಕಾದಶಿಯಲ್ಲಿ ಪೂಜೆ ಎಲ್ಲ ಮನೇಲಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಂದು ಭಜನೆ ಭಜನೆ ಇತ್ತು ಅಲ್ಲಿ. ಸೊ ಲೇಡೀಸ್ ಒಂದು ಮೂರು ಜನ ಯಾರೋ ಅಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ರು, ಅಂದರೆ ದೇವರ ನಾಮ ಸ್ಮರಣೆ ಮಾಡ್ತಾಯಿದ್ರು. ಈ ಕಡೆ ಚೌಟ್ರಿ ಥರ ಇದೆ, ಚೌಟ್ರಿನೇ ಅದು, ಮದುವೆಗಳೆಲ್ಲ ಆಗುತ್ತಲ್ಲಿ. ಅಲ್ಲಿ ಭಜನೆನೂ ಮಾಡ್ತಾಯಿದ್ರು. ಸೊ ತುಂಬ ಜನ ಸೇರಿತ್ತು. ಮತ್ತು ಈ ಕಡೆ ಪ್ರ ಇದು ದೇವ್ರ ಪ್ರತಿಮೆಗಳು ನಿಲ್ಲಿಸಿದ್ರು. ಅಂದರೆ ಎಲ್ಲ ದೇವ್ರುಗಳು, ವರಾಹ, ವೆಂಕಟೇಶ್ವರ, ಸೊ ದಶಾವತಾರ ಎಷ್ಟಿದೆಯೋ ಅಷ್ಟನ್ನು ನಿಲ್ಲಿಸಿದ್ರು ದೇವರು. ಚೆನ್ನಾಗಿತ್ತು, ಎಲ್ಲ ದೇವ್ರುಗಳನ್ನು ನಿಲ್ಲಿಸಿದ್ರು, ತುಂಬ ಚೆನ್ನಾಗಿತ್ತು ಅದನ್ನು ನೋಡಲಿಕ್ಕೆ. ಈ ಕಡೆ ದೇವರು ಅಲ್ಲಿ ಅರ್ಚನೆನೂ ಮಾಡ್ತಾಯಿದ್ರು. ಸೊ ಅಲ್ಲಿ ಅರ್ಚನೆ ಒಂದು ಟ್ವೆಂಟಿ ರುಪೀಸ್ ಕೊಟ್ಟರೆ ಎಲ್ಲರನ್ನ ಮನೆಯವ್ರ ಹೆಸ್ರಿಗೆ ಎಲ್ಲರೂ ಅರ್ಚನೆಯೂ ಮಾಡ್ತಾಯಿದ್ರು. ಮತ್ತು ವೈಕುಂಠದ ದ್ವಾರದೊಳಗಡೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ ನಾವು. ಈ ಕಡೆ ಬಂದು ಲ ಆಮೇಲೆ ಲಡ್ಡು ಕೊಡ್ತಾಯಿದ್ರು. ಸೊ ಲಡ್ಡು ವಿತರಣೆ, ಅನ್ನ ಪ್ರಸಾದ, ಲಡ್ಡು ಪ್ರಸಾದ. ಸೊ ಲಡ್ಡು ಪ್ರಸಾದ ಈಸ್ಕೊಂಡು ಈ ಕಡೆ ಬಂದು ಸೊ ಉಪ್ಪಿಟ್ಟು ಕೊಡ್ತಾಯಿದ್ರು. ಉಪ್ಪಿಟ್ಟು, ಕೇಸರಿ ಬಾತು ಪ್ರಸಾದ ಅದನ್ನು ಕೊಟ್ಟರು. ಸೊ ಆ ಪ್ರಸಾದ ತಿಂದ್ಕೊಂಡು ಮತ್ತೆ ಮನೆ ಹತ್ರ ಹೊರಟ್ವಿ. ಬಂದು ನೋಡಿ ಯಾವ ಥರ ಇದೆ ಅಂತ ಎಲ್ಲ ಚೆನ್ನಾಗಿತ್ತು ಪೂಜೆ ಎಲ್ಲ ತುಂಬ ಚೆನ್ನಾಗಿತ್ತು.
ಮನೆಗೆ ಬಂದರು ಬಾಗಿಲ ತೆರೆಯಿರೋ ರಾಮಕೃಷ್ಣರು ಮನೆ ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ ಕಾಮಧೇನು ಬಂದ ನೋಡುತ್ತಾ ಬಂಡು ಮಾಡಿ ಬಲೆಯರೊಡನೆ ಸರಸವಾಡುತ್ತ ಬಂಡು ಮಾಡಿ.
ಬಾ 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 ಬಾ. ಇದು ಬಲರಾಮ, ಇದು ಬಲರಾಮ ಅಲ್ಲ ಹಿಡ್ಕೊಂಡಿದ್ದ ರಾಮ ಅದು ಕೂಡ ಕೃಷ್ಣ.
ಬಲರಾಮ್. ನಾನು
ಏಳು.
ಇದು ಪರಶುರಾಮ,
ಪರಶುರಾಮ.
ವಾಮನ ಅವತಾರ.
ಹಾ.
ಇದು ಉಗ್ರ ನರಸಿಂಹ, ವರಹ,
ವರಾಹ. ಹಾ ಹಾ ಇದು ಆ, ವರಾಹ, ಇದು ವರಾಹ.
ಕೂ- ಕೂರ್ಮ ಅವತಾರ, ವರ- ಮತ್ಸ್ಯ ಅವತಾರ.
ವರಾಹ ಸ್ವಾಮಿ.
ಹೌದು.
ಗುಡ್, ಚೆನ್ನಾಗಿ ಆಡಿದ್ದೀರಾ ಮಕ್ಕಳ. ನನಗೆ ನೀವೆಲ್ಲರೂ ಹಾಡ್ತಾ ಇದ್ರೆ ಆ, ಒಂದು ಕಾನ್ಸೆಪ್ಟ್ ಬಂತು. ನೆಕ್ಸ್ಟ್ ಟೀಚರ್ಸ್ಗೆ ಹೇಳಿಮ್ಮ, ನಿಮ್ಮ ಇದರಲ್ಲಿ ನಮ್ಮ ನಾರಾಯಣ ಧಾಮದಿಂದ ಟೀಚರ್ಸ್ ಯಾರು ಬಂದಿದ್ದಾರೋ, ಅವರೆಲ್ಲೆಲ್ಲಿ ಕ್ಲಾಸಸ್ ಮಾಡ್ತಾ ಇದ್ದಾರೋ ಅವ್ರ ಸ್ಟೂಡೆಂಟ್ಸು ನೆಕ್ಸ್ಟು ವೈಕುಂಠ ಏಕಾದಶಿಗೆ ಕಂಪಲ್ಸರಿ ಅವ್ರ ಅವತ್ತಿಗೆ ಆ ವೈಕುಂಠ ಏಕಾದಶಿ ದಿವಸ ಏನೇ ಎಕ್ಸಾಮ್ಸು, ಟೆಸ್ಟು, ಪ್ರಿಪ್ರೇಟ್ರಿ ಅವೆಲ್ಲ ಏನು ಎಕ್ಸಾಮ್ಸ್ ಇಟ್ಕೋಬಾರ್ದು. ನಾನು ಹೇಳಿದ್ದೀನಿ. ನಮ್ಮ ಅವ್ರಿಗೂ ಎಕ್ಸಾಮ್, ಪ್ರಿಪ್ರೇಟ್ರಿ ಎಕ್ಸಾಮ್ ಇಟ್ಕೊಂಡ್ಬಿಟ್ಟಿದ್ರು. ವೈಕುಂಠ ಏಕಾದಶಿ ಯಾವುದೇ ಕಾರಣಕ್ಕೂ.
ಕ್ಯಾನ್ಸಲ್ ಮಾಡಿಸಿ ಕಳಿಸ್ತಾ ಇರ್ತೀವಿ.
ಇದು ಸ್ವಾಮಿಗಳದ್ದು ಮಂದಿರ ಅದು. ಅಂದರೆ ನೋಡಿ, ಇಲ್ಲಿ ಎಲ್ಲ ಹಸು ಕರುದ ಪ್ರತಿಮೆಗಳನ್ನ ಇಟ್ಟಿದ್ರು, ಸುಮಾರು ಇಟ್ಟಿದ್ರು. ಅದು ಎಷ್ಟಂತ ನಾನು ಕೌಂಟಿಂಗ್ ಮಾಡಲಿಲ್ಲ, ತುಂಬ ಇಟ್ಟಿದ್ರು. ಎರಡು ಸ್ಟೆಪ್ ಇಟ್ಟಿದ್ರು, ಎರಡು ಸ್ಟೆಪ್ಪು ಮೂರು ಸ್ಟೆಪ್ಪು ಇಟ್ಟಿದ್ರು. ಇಲ್ಲಿ ಕೃಷ್ಣ ಚೆನ್ನಾಗಿ ಅಲಂಕಾರ ಇತ್ತದು, ವಿಷ್ಣು ಎಲ್ಲ. ಇದು ಪೀಠ, ಸ್ವಾಮೀಜಿಗಳ ಪೀಠ. ಅಲ್ಲಿ ಅವರು ಅವರು ಉಳ್ಕೊಳ್ಳೋದು ಜಾಗ ಅದು. ಅಲ್ಲಿ ಅದು ಅಲ್ಲಿ ಇಟ್ಟಿದ್ರು. ಅದು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಹೇಗಿದೆ ನನ್ನ ವಿಡಿಯೋ ಮತ್ತು ಮಠ ದೇವಸ್ಥಾನ ಎಲ್ಲ ಹೇಗಿದೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೀನಿ. ಬಾಯ್.